ನಾವು ಪರಮಾತ್ಮನ ಒಂದು ಖೋಜಿನಲ್ಲಿ ಭಗವಂತನ ಹುಡುಕಾಟದಲ್ಲಿ ಭಕ್ತಿ ಮಾರ್ಗದಲ್ಲಿ ಇದ್ದೆ. ಪ್ರವಚನನೂ ಕೇಳ್ತಿದ್ವಿ, ವಚನನೂ ಹೇಳ್ತಿದ್ವಿ. ಆಮೇಲೆ ಪುಟ್ಟಯ್ಯಜ್ಜರ ಗದಿನಾಗಿರುವಂಥ ಪುಟ್ಟಯ್ಯಜ್ಜರ ಪ್ರವಚನ ಭಾಳ ಇದರಿಂದ ಅವ್ರ ಪೂಜೆ ಅವ್ರದ್ದು ಇದು ಎಲ್ಲ ಭಾಳ ಶ್ರದ್ಧೆಯಿಂದ ನೋಡ್ತಾ ಇದ್ವಿ, ನಾವು ಕೇಳ್ತಾ ಇದ್ವಿ. ಅದು ನಮಗೆ ನಮ್ಮ ಮನೆಯವರು ಇಂಜಿನಿಯರ್ ಇದ್ದರು, ಭೀಮರಾಯನಗುಡಿಯಲ್ಲಿ ನಮಗೆ ಜ್ಞಾನ ಸಿಕ್ತು. ಹೀಗೆ ಅಕ್ಕೋರು ಸಮರ್ಪಣೆ ಆದಂಥ ಅಕ್ಕಂದ್ರೆ ಉಷಾ ಬೆಹನ್ ಅಂತೇಳಿ ಇದ್ದರು. ಅವ್ರು ನೌಕರಿನೂ ಮಾಡ್ತಿದ್ರು, ಬಾಬಾರ ಸೇವಾನೂ ಮಾಡ್ತಿದ್ರು. ಅವ್ರು ನಮ್ಮ ಮನೆ ಹತ್ರನೇ ಹಾದು ಆಫೀಸ್ಗೆಲ್ಲ ಬಿಳಿ ಸೀರೆಯಿಂದ ಬಿಳಿ ಸೀರೆ ಉಟ್ಕೊಂಡೇ ಹೋಗ್ತಿದ್ರು, ನಾವು ನೋಡ್ತಾ ಇದ್ವಿ. ಆದರೆ ನಾ ಜ್ಞಾನ ಇದ್ದಿಲ್ಲ, ನಮ್ಗೆ ಗೊತ್ತಿದ್ದ ನಮ್ಮನ್ನು ಕರ್ಕೊಂಡೋಗಿ 7 ದಿನದ ಕೋರ್ಸ್ ಮಾಡಿಸಿದ್ರು. ಅದು ನಮಗೆ ಭಕ್ತಿಯ ಫಲನೇ ಪರಮಾತ್ಮ ಜ್ಞಾನ ಕೊಡ್ತಾರ ಅನ್ನೋದು ನಮಗೆ ಗೊತ್ತಿದ್ದಿಲ್ಲ. ಆದರೆ ಯಾವುದೇ ರೂಪದಲ್ಲಿ ಒಬ್ಬರು ನಿಮಿತ್ತಾಗಿ ನಮ್ಮನ್ನು ಕರ್ಕೊಂಡೋಗಿ ಆ ಜ್ಞಾನವನ್ನು ಕೊಡಿಸಿದ್ರು. ಯಾವಾಗ ನಾನು ಜ್ಞಾನ ತಗೊಂಡೆ ಅವಾಗಿಂದನೂ ನನಗೆ ಭಾಳಷ್ಟು ನಿಶ್ಚಯ ಬುದ್ಧಿ, ಭಾಳಷ್ಟು ಅಂದರೆ ನಮಗೆ ಜ್ಞಾನ ಕೇಳಿ ಸ್ವಲ್ಪ ದಿನ ಆದ್ರೂ ನಮಗೆ ಆ ಥರದ ಒಂದು ಭಾಳ ಜ್ಞಾನ ಇದ್ದಿಲ್ಲ. ಆದ್ರೆ ಬಾಬಾನೇ ನನಗೆ ಆ ಥರ ಅನುಭವ ಮಾಡಿಸ್ತಾ ಇದ್ದರು. ಭಾಳ ಹಗುರತೆ ಅನುಭವ, ಆಕಾಶದಲ್ಲಿ ಹಾರಾಡಿದಂಥ ಅನುಭವ, ಲೈಟ್ ಲೈಟ್ ಅನುಭವ. ಅಕ್ಕಂದಿರ ದೃಷ್ಟಿ, ಅವರು ಒಂದು ಪಾಲನೆ ನಮ್ಮನ್ನು ಭಾಳಷ್ಟು ಮುಂದೆ ಶಕ್ತಿಶಾಲಿಯನ್ನಾಗಿ ಮಾಡ್ತಾ ಅನ್ನಿಸ್ತಾ ಇದೆ ನನಗೆ. ಹಾಗೇನೆ ಹಂಗೆ ಜ್ಞಾನ ಮಿಲನ ಮಾಡ್ತಾ ಮಾಡ್ತಾ ಬಾಬಾರ ಮಧುಬನಕ್ಕೆ ಹೋಗಿ ಅಲ್ಲಿ ಒಂದು ತಪಸ್ಸುಗಳು, ಒಂದು ದಾದಿಯರ ಒಂದು ದೃಷ್ಟಿ ಪಾಲನೆ, ಒಂದು ಬಾಬಾರ ಒಂದು ಏನು ಹೇಳ್ತೀವಿ, ಮುರಳಿ, ದಿನ ಮುರಳಿ ಕೇಳುವಂಥ ಆಸಕ್ತಿ ಭಾಳ ಇರ್ತಿತ್ತು ನನಗೆ. ಆವಾಗನೇ ಎಲ್ಲ ನಿಯಮಗಳನ್ನು ಫಾಲೋ ಮಾಡ್ತಾ ಬಂದ್ವಿ. ಏನೇ ಆದ್ರೂ ನಾವು ನಿಯಮ ಒಟ್ಟು ಅದು ಬಿಡಬಾರ್ದು ಅಂತೇಳಿ ಏನು ಫಸ್ಟ್ ಮಿಲನಕ್ಕೆ ಹೋದ್ವಿ, ಅವಾಗನೇ ಬಾಬಾನ ಸಮ್ಮುಖದಲ್ಲಿ ಭಾಳಷ್ಟು ಪ್ರತಿಜ್ಞೆ ಮಾಡಿ ಬಂದೆ ನಾನು. ಇದೇ ಸತ್ಯ ಜ್ಞಾನ, ಇದೇ ಭಗವಂತನ ಒಂದು ಅವತರಣ ಭೂಮಿ, ಬಾಬಾನೇ ಬಂದು ಪರಮಾತ್ಮನೇ ಬಂದು ನಮಗೆ ಈ ಥರ ಜ್ಞಾನ ಕೊಟ್ಟು ಈ ಥರ ದೇವತೆಗಳನ್ನಾಗಿ ಮಾಡ್ತಾ ಇದ್ದಾರೆ ಅನ್ನುವಂಥ ನಿಷ್ಠೆ ಬುದ್ಧಿಯಿಂದ ನಾನು ಅಚಲ ಡೋಲಾಗಿ ಒಂದು ನಿಶ್ಚಯ ಇತ್ತು ನನಗೆ. ನಾ ಎಷ್ಟೇ ಪುರುಷಾರ್ಥ ಮಾಡಲಿ, ಆದ್ರೆ ಬಾಬಾರ ಒಂದು ಶ್ರೀಮತದಲ್ಲಿ ಭಾಳಷ್ಟು ಅಚಲ ಡೋಲವಾದಂಥ ನನಗೆ ನಿಶ್ಚಯ ಇತ್ತು. ಅದೇ ನಿಶ್ಚಯನೇ ನನಗೆ ಏನು ಮಾಡ್ತು, ಮುಂದುವರಿಸ್ತಾ ಹೋತು. ಅದೇ ಥರ ನಾನು ನನ್ನ ಶಕ್ತಿ ಅನುಸಾರ ಪುರುಷಾರ್ಥ ಮಾಡ್ತಾ ಈಗಲೂ ನಾನು ಪುರುಷಾರ್ಥ ಮಾಡ್ತೀನಿ. ಆದರೆ ಈಗ ಥರ ಅನ್ನಿಸ್ತಾ ಇದೆ, ಬಾಬಾ ನಮ್ಮನ್ನು ಸಂಪೂರ್ಣ ಮಾಡ್ತಾ ಇದ್ದಾರೆ, ನಾವು ಫರಿಸ್ತಾ ಆಗ್ತಾ ಇದ್ದೀವಿ. ಬಾಬಾರ ಮಹಾನ್ ಕಾರ್ಯದಲ್ಲಿ ನಾನು ಭಾಳಷ್ಟು ಸಹಯೋಗಿಯಾಗಿ ನಾನು ತನು ಮನ ಧನ ಸಮರ್ಪಣೆ ಮಾಡಿ ಸಫಲ ಮಾಡ್ಕೊಳ್ತಾ ಇನ್ನೂ ಹೆಚ್ಚಿಗೆ ಪುರುಷಾರ್ಥ ಮಾಡಬೇಕು. ಈ ಜಗತ್ತನ್ನು ಜಲ್ದಿನೇ ಪರಿವರ್ತನೆ ಆಗಬೇಕು. ಅನೇಕ ದುಃಖಿ ಆತ್ಮಗಳು, ಶಾಂತ ಆತ್ಮಗಳು, ಎಷ್ಟೊಂದು ನಿರಪರಾಧಿ ಎಲ್ಲ ಮನುಷ್ಯಾತ್ಮಗಳು ಯಾವ ಥರ ಶರೀರ ಬಿಡ್ತಾರೆ, ಯಾವ ಥರ ಜಗತ್ತಿನಲ್ಲಿ ಅಲ್ಲೋಲ ಕಲ್ಲೋಲ ಆಗ್ತಾ ಇದೆ, ಧರ್ಮದಲ್ಲಿ ಅನ್ಯಾಯ ಇದೆ, ರಾಜಕೀಯದಲ್ಲಿ ಏನೂ ಒಂದು ಸಾರ ಉಳಿದಿಲ್ಲ, ಮನುಷ್ಯರಲ್ಲಿನೂ ಎಷ್ಟು ಅಶಾಂತಿ ದುಃಖ ಹೆಚ್ಚಾಗಿದೆ. ಈ ಜಗತ್ತು ಜಲ್ದಿ ಪರಿವರ್ತನೆ ಆಗಲಿ ಅಂತೇಳಿ ಇನ್ನೂ ಹೆಚ್ಚಿನ ಪುರುಷಾರ್ಥ ಮಾಡ್ತಾ ಬಾಬಾರ ಕಾರ್ಯದಲ್ಲಿ ಸಹಯೋಗಿಯಾಗಿ ಇನ್ನೂ ಮುಂದುವರಿಬೇಕಂತ ಹೇಳಿ ನನ್ನ ಆಸೆ ಇದೆ. ಓಂ ಶಾಂತಿ.
ಓಂ ಶಾಂತಿ. ಈ ಶರೀರದ ಹೆಸರಾಗಿದೆ ಶಾಂತಾ ಪತ್ತಾರ್ ಅಂತ. ನಾನು ಜ್ಞಾನದಲ್ಲಿ ಬಂದು 45 ವರ್ಷ ಆಗಿರ್ಬೋದು. ನಾನು ಬಸವನ ಬಾಗೇವಾಡಿಯಲ್ಲಿ ಬಾಬಾನ ಮಗುವಾಗಿದ್ದೇನೆ. ಬಾಬಾ ಪತಿ ಪತ್ನಿಯರನ್ನು ಜೊತೆಯಾಗಿ ಆರಿಸಿಕೊಂಡದಕ್ಕಾಗಿ ನಮಗೆ ಯಾವುದೇ ತೊಂದರೆ ಆಗಿಲ್ಲ. ಏನೇ ನಿಯಮ ನಿತ್ಯಗಳ ಮಾಡಬೇಕಾದ್ರೂ ನಮ್ಗೆ ಕಠಿಣ ಅನಿಸಿಲ್ಲ. ಅದೇ ರೀತಿ ಬಾಬಾ ನಮಗೆ ಸಾಕಷ್ಟು ಪಾಲನೆ ಕೊಟ್ಟಿದ್ದಾರೆ. ನಾವು ಫಸ್ಟ್ ಮಧುಬನಕ್ಕೆ ಹೋದದ್ದಂದ್ರೆ 1978ರಲ್ಲಿ ಹೋಗಿದ್ವಿ. ಅದಕ್ಕಿಂತ ಮುಂಚಿತವಾಗಿ ನಾವು 3 ವರ್ಷ ಜ್ಞಾನದಲ್ಲಿ ನಡೆದಿದ್ದೀವಿ. ಈಗ ನಂಗೆ ಕೋರ್ಸ್ ತೊಗೊಂಡು ಹೋಗ್ತಿದ್ದಿಲ್ಲ. ಎಲ್ಲ ನಿಯಮಗಳ ಪದ್ಧತಿ ಪ್ರಕಾರ ನಡೆದಾಗ ಮಾತ್ರ ಕರ್ಕೊಂಡು ಹೋಗ್ತಿದ್ರು. ನಾವು ಅದೇ ರೀತಿ ನಾವು ಮುಂದುವರೆದಿದ್ದೀವಿ. ಬಾಬಾ ನಮಗೆ ಈಗಾದ್ರೂ ಪಾಲನೆ ಕೊಡ್ತಾನೇ ಇದ್ದಾರೆ. ಅದು ನನ್ನ ಪಕ್ಕಾ ನಂಬಿಕೆ, ನಿಶ್ಚಯ ಇದೆ. ಅದೇ ರೀತಿ ನಾವು ಬಾಬಾನ ಉಸಿರಿರುವವರೆಗೂ ತಂದೆಯನ್ನು ಪ್ರತ್ಯಕ್ಷ ಮಾಡಬೇಕು ಅನ್ನುವಂಥ ಒಂದು ಇಚ್ಛೆ ಇಟ್ಟುಕೊಂಡು ಭಗವಂತನ ಸೇವೆಯಲ್ಲಿ ನಿರತರಾಗಿರ್ತೇನೆ. ಓಂ ಶಾಂತಿ.
ವಿದ್ಯಾಗಿರಿ ಒಳಗೆ ಕ್ಲಾಸ್ ನಡ್ಸ್ಕೊಂಡು ಹೋಗ್ತಾನಂತೆ. ವಿದ್ಯಾಗಿರಿ ಒಳಗೆ ಕ್ಲಾಸ್ ನಡ್ಸ್ಕೊಂಡು ಹೋಗ್ತಾರೆ, ಎಷ್ಟು ಜನ ಕ್ಲಾಸಿಗೆ ಬರ್ತಾರೆ.
ಓಂ ಶಾಂತಿ. ಈ ಶರೀರದ ಹೆಸರು ಸರೋಜಕ್ಕ ಪಾಟೀಲ್ ಅಂತಿದೆ. ನಾನು ಭಗವಂತನನ್ನು ಹುಡುಕ್ತಾ ಇದ್ದೆ. ಹೆಂಗಂದರೆ, ಎಲ್ಲೇ ಅನ್ಯಾಯ ಇದ್ದರೂ ಕೂಡ ನನಗೇನು ಅನ್ನಿಸ್ತಾ ಇತ್ತು ಅಂದ್ರೆ, ನೀನಿದ್ರೆ ಈ ಅನ್ಯಾಯ ಯಾಕೆ ನಡೆಯುತ್ತೆ ಅಂತ ಅವನಲ್ಲಿ ನಾನು ಕೇಳ್ತಿದ್ದೆ. ಭಕ್ತಿ ಮಾರ್ಗದಲ್ಲಿ ಅವನೊಂದಿಗೆ ಈ ರೀತಿಯಾಗಿ ಭಕ್ತರು ಮಾತನಾಡ್ಕೊಳ್ತಾ ಬಂದಿದ್ದೀವಿ. ಕಷ್ಟ ಸುಖಗಳನ್ನು ಭಗವಂತನ ಹತ್ರ ಹೇಳ್ತಾ ಬರ್ತೀವಿ. ಅದೇ ರೀತಿ ಅವನಿಗೆ ಕೇಳ್ತಾ ಇದ್ದೆ, ನೀನಿದ್ರೆ ಯಾಕೆ ಇದು ನಡೆಯುತ್ತೆ, ನೀನಿದ್ರೆ ಇದನ್ನು ಯಾಕೆ ತಡೆಯೋದಿಲ್ಲ, ಅವರಿಗೆ ಶಿಕ್ಷೆಯನ್ನು ಯಾಕೆ ಕೊಡೋದಿಲ್ಲ ಅನ್ನುವಂಥ ಸಂಕಲ್ಪ ನನ್ನಲ್ಲಿ ಬರ್ತಿತ್ತು. ಆವಾಗ ಸ್ವಲ್ಪ ದಿನ ಆದಮೇಲೆ ನಮ್ಮ ಅಕ್ಕನ ಮಗಳಾದ ಶಾರದಕ್ಕರು ಭೀಮರಾಯನ ಗುಡಿಯಲ್ಲಿ ಇರ್ತಿದ್ರು. ಅವರಿಗೆ 6 ತಿಂಗಳಾಗಿತ್ತು ಜ್ಞಾನ ಸಿಕ್ಕು. ನಾನು ಅವರಿಗೆ ಹೋದಾಗ, ಬಾಬಾ ಹಿಂಗಿಂಗ ಇಲ್ಲಿ ಆಧ್ಯಾತ್ಮಿಕ ಪ್ರವಚನ ನಡೀತಾ ಇದೆ, ಇಲ್ಲಿ ಭಗವಂತನ ಅವತರಣೆ ಆಗಿದೆ, ಬ್ರಹ್ಮಕುಮಾರಿಯರು ಇಲ್ಲಿ ಕ್ಲಾಸ್ ನಡೆಸ್ತಾರೆ ಅಂತ ಅನ್ನುವಂಥ ಸುದ್ದಿ ಆಕೆಯಿಂದ ತಿಳಿದಾಗ ನಾನು ಅಲ್ಲಿ ಹೋದೆ. ಹೋದಾಗ ಒಂದು ಮಾತು ಏನು ಅಂತಂದರೆ, ನನ್ನ ಮನಸ್ಸಿನೊಳಗೆ ಉತ್ತರ ಕಡೆಯಿಂದ ಬಿಳಿಯ ಕುದುರೆಯನ್ನೇರಿ ಭಗವಂತ ಬರ್ತಾನೆ ಅನ್ನುವಂತಹ ಮಾತು ನನಗೆ ಚಿಕ್ಕಂದಿನಿಂದ ಯಾರೋ ಹೇಳಿದಂಥದ್ದು ನನ್ನ ಬುದ್ಧಿಯಲ್ಲಿತ್ತು. ಹಾಗಾದರೆ ಉತ್ತರ ಕಡೆಯಿಂದ ಭಗವಂತ ಬಿಳಿ ಕುದುರೆ ಏರಿ ಬರ್ತಾನೆ ಅಂದ್ರೆ ಅದರ ಅರ್ಥ ಏನು ಅಂದರೆ, ಬಿಳಿ ಬಟ್ಟೆಯನ್ನು ಉಟ್ಟವರು ಉತ್ತರ ಕಡೆಯಿಂದ ಈ ಜ್ಞಾನ ಹರಡ್ತಾ ಇದೆ ಅನ್ನುವಂಥದ್ದು ಆವಾಗ ನನಗೆ ಹೌದು ಅನ್ನಿಸ್ತು. ಅಲ್ಲಿ ಹೋಗಿ ನಾನು 7 ದಿನದ ಕೋರ್ಸನ್ನು ತಗೊಂಡೆ. ಮುಂದೆ ನನಗೆ 6 ತಿಂಗಳಲ್ಲಿ ನಾವು ಚಾಲೆಂಜ್ ಮಾಡಿ ನಿಯಮಗಳನ್ನು ಫಾಲೋ ಮಾಡ್ಲಿಕ್ಕೆ ಹತ್ತಿದ್ವಿ. ನಮಗೆ ಸಂಪೂರ್ಣ ಭಗವಂತನ ಮಹಾವಾಕ್ಯಗಳು ಹಿಡಿಸ್ತಾ ಇದ್ವು. ಪ್ರತಿನಿತ್ಯ ಮಹಾವಾಕ್ಯಗಳನ್ನು ಕೇಳಬೇಕನ್ನುವಂಥ ಹಸಿವಿತ್ತು. ಊರು ಬಿಟ್ಟು ಊರಿಗೆ ಆದರೂ ಹೋಗಿ ನಾನು ಕ್ಲಾಸನ್ನು ಕೇಳಿ ಬರ್ತಿದ್ದೆ. ನಾವಿದ್ದಲ್ಲಿ ಸೆಂಟರ್ಗಳಿರಲಿಲ್ಲ, ಪ್ರವಚನ ಇರಲಿಲ್ಲ. ಅದಕ್ಕೆ ನಾನು ಬೇರೆ ಊರಿಗೆ ಹೋಗಿ ಈ ಮಹಾವಾಕ್ಯಗಳನ್ನು ಕೇಳಿ ಬರ್ತಿದ್ದೆ. ವಾರಕ್ಕೆ ಒಂದು ದಿನನಾದರೂ ನಾನು ಕೇಳಿದ್ರೇ ನನಗೆ ಸಮಾಧಾನ ಇರ್ತಿತ್ತು. ಹೀಗಾಗಿ ಲಿಂಗಸೂರಲ್ಲಿ ಹೋಗಿ ನಾನು ಮುದಗಲ್ಲಿಂದ ಲಿಂಗಸೂರಿಗೆ ಹೋಗಿ ಈ ಬಾಬನ ಜ್ಞಾನವನ್ನು ಕೇಳಿ ಹಳೆಯ ಹಳೆಯ ವಾಣಿಗಳನ್ನು ಇಸ್ಕೊಂಡು ಬಂದು ನಾನು ಮನೆಯಲ್ಲೇ ಓದ್ತಾ ಇದ್ದೆ. ಆಮೇಲೆ 6 ತಿಂಗಳಲ್ಲೇ ನಾ ಏನಂತಿತ್ತು ಅಂದರೆ, ಸ್ವರ್ಗದಲ್ಲಿ ಬ್ರಹ್ಮ ಬಾಬಾರ ಜೊತೆ ನೀವು ಪಾತ್ರ ಮಾಡಬೇಕು ಅಂತಂದರೆ ನೀವು ಮಧುಬನಕ್ಕೆ ಹೋದರೆ ಮಾತ್ರ ನಿಮ್ಗೆ ಆ ಸ್ವರ್ಗ ಸಿಗತ್ತೆ, ಇಲ್ಲಾದರೆ ಇಲ್ಲ ಅನ್ನುವಂಥದ್ದು ಒಬ್ಬರು ಅಕ್ಕೋಂದ್ರೆ ನಮ್ಗೆ ಹೇಳಿದರು. ಹೌದು, 6 ತಿಂಗಳೊಳಗೆ ಶರೀರ ಬಿಟ್ಟರೆ ನಾವು ಸ್ವರ್ಗದಲ್ಲೇ ಬರೋದಿಲ್ಲಲ್ಲ ಅನ್ನುವಂಥ ಒಂದು ಇದು ಇರ್ತಿತ್ತು. ಅದಕ್ಕೆ ನಾವು ನಮ್ಮ ಅಕ್ಕರ ಮಗಳು ನಾನು ಕೂಡ ಏನು ಮಾಡಿದ್ವಿ, 6 ತಿಂಗಳಲ್ಲಿಯೇ ನಿಯಮಗಳನ್ನು ಸಂಪೂರ್ಣ ಪಾಲನೆ ಮಾಡಕತ್ತಿ ಒಬ್ಬರಿಗೊಬ್ಬರು ಚಾಲೆಂಜ್ ಹಾಕಿ ನಾವು ನಿಯಮಗಳನ್ನು ಫಾಲೋ ಮಾಡಿದ್ವಿ. 6 ತಿಂಗಳಲ್ಲೇ ಅಕ್ಕೋರು ನಮ್ಮನ್ನು ಮೌಂಟ್ ಅಬು ಕರ್ಕೊಂಡು ಹೋದರು. ಅಲ್ಲಿ ಸ್ವರ್ಗ ಅನ್ನುವಂಥದ್ದು ಇಲ್ಲೇನೇ ಇದೆ, ಮತ್ತೆ ಬೇರೆ ಕಡೆಯಲ್ಲಿದೆ ಅನ್ನುವಂಥ ಅನುಭವವನ್ನು ಮಾಡಿದ್ವಿ. ಪರಮಾತ್ಮ ಈ ಶಿಖರದ ಮೇಲೆ ಬಂದಾನೆ, ಶಿವ ಈ ಶಿಖರದಲ್ಲೇ ಕುಂತು ಪಾರ್ವತಿಗೆ ಅಮರಕಥೆಯನ್ನು ಹೇಳಿದ ಅಂದರು. ಅದೇ ಇದು ಅಮರಕಥೆ ಅನ್ನುವಂಥ ಅನುಭವವನ್ನು ಮಾಡ್ತಾ ಇದ್ವಿ. ಮೌಂಟ್ ಅಬುದಲ್ಲಿ ಪರಮಾತ್ಮನ ಪಾದ ಸ್ಪರ್ಶ ಆಗಿದೆ. ಬ್ರಹ್ಮನ ತನುವಿನಲ್ಲಿ ಪರಮಾತ್ಮ ಇಲ್ಲಿ ಕಾಲನ್ನಿಟ್ಟಿದ್ದಾನೆ ಅಂತಂದರೆ ಈ ಭೂಮಿ, ಈ ಮಣ್ಣು ಎಷ್ಟು ಶ್ರೇಷ್ಠವಾದದ್ದು ಅನ್ನುವಂಥ ಅನುಭವವನ್ನು ಮಾಡ್ತಾ ಭಗವಂತನ ಬಗ್ಗೆ ಪ್ರೀತಿಯನ್ನು ಬೆಳೆಸಿಕೊಂಡು ಇಲ್ಲಿಯವರೆಗೆ ಎಷ್ಟು ಸಾಧ್ಯನೋ ಅಷ್ಟು ಆ ಪರಮಾತ್ಮನ ನೆನಪಿನಲ್ಲಿರ್ತೀವಿ. ಈಗ ಅನ್ನಿಸ್ತಾ ಇದೆ, 7 ಏನು ಸ್ವರೂಪಗಳಿದ್ದಾವೆ ಆತ್ಮದು, ಆ ಸ್ವರೂಪದಲ್ಲಿ ನಾನು ಆತ್ಮ ಸ್ಥಿತ ಆಗಬೇಕು ಅನ್ನುವಂಥ ಆಸೆ ಇದೆ. ಆ ಅನುಭವಗಳನ್ನು ನಾವೇನು ಮಾಡ್ತೀವಿ ಅಂದ್ರೆ ಶಾಂತ ಸ್ವರೂಪ, ಸುಖ ಸ್ವರೂಪ, ಆನಂದ ಸ್ವರೂಪ, ಪ್ರೇಮ ಸ್ವರೂಪ, ಶಕ್ತಿ ಸ್ವರೂಪ, ಜ್ಞಾನ ಸ್ವರೂಪ, ಈ ಎಲ್ಲ ಸ್ವರೂಪಗಳು ನನ್ನ ಸ್ವರೂಪಗಳು. ನಾನು ಆತ್ಮ ಇದ್ದೀನಿ. ಆ ಸ್ವರೂಪದಲ್ಲಿಯೇ ನಾನು ಸ್ಥಿತ ಆಗಿ ಇಡೀ ದಿನದಲ್ಲಿ ನನಗೆ ಎಷ್ಟು ಸಾಧ್ಯನೋ ಅಷ್ಟು ಆ ಸ್ವರೂಪದಲ್ಲಿ ಸ್ಥಿತ ಆಗಬೇಕು ಅನಿಸುತ್ತೆ. ಆ ರೀತಿಯಾಗಿ ಪುರುಷಾರ್ಥ ಮಾಡ್ತಾ ಮುಂದುವರಿತಾ ಇದ್ದೀವಿ. ಬಾಬಾ ಇದೇ ರೀತಿಯಾಗಿ ಕೊನೆಯವರೆಗೂ ಕೂಡ ನಮ್ಮಿಂದ ಈ ಪುರುಷಾರ್ಥವನ್ನು ಮಾಡಿಸ್ತಾರೆ. ನಾವು ನಿಮಿತ್ತ ಮಾತ್ರ ಇದ್ದೀವಿ, ಬಾಬಾ ಮಾಡಿಸ್ತಾ ಇದ್ದಾರೆ. ಬಾಬಾ ಪ್ರತಿಯೊಬ್ಬ ಮಕ್ಕಳಿಗೂ ಕೂಡ ಪುರುಷಾರ್ಥವನ್ನು ಮಾಡಿಸಿ ಸ್ವರ್ಗದ ಸುಖದ ಅನುಭವವನ್ನು ಮಾಡಿಸ್ತಾರೆ. ಓಂ ಶಾಂತಿ.
ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. ಆ ತಂದೆಯ ನೆನಪಿನಿಂದ ಓಂ ಶಾಂತಿಯ ಮೂಲಕ ನಾನು ಆತ್ಮ ಹುಟ್ಟಿದ್ದು 1987ನೇ ಇಸ್ವಿ ಜನವರಿಯಲ್ಲಿ ಇಲ್ಲಿ ಶಾಂತಿ ಸಮ್ಮೇಳನ ಇಟ್ಕೊಂಡಿದ್ರು. ಆ ಸಮಯದಲ್ಲಿ ನಾನು ಹುಟ್ಕೊಂಡಿದ್ದೀನಿ.
ತಗೋ.
ನಾನು ಆವಾಗ ಹುಟ್ಕೊಳ್ಳುವಾಗ ಹಳ್ಳೂರು ಗ್ರಾಮದಲ್ಲಿ ಇದ್ದೆ. ಅಲ್ಲಿಂದ ಇಲ್ಲಿ ಬರೋದು ತೊಂದರೆ ಆಗ್ತಾಯಿತ್ತು.
ದೊಡ್ಡಕ್ಕಾಗಬೇಕಂದ್ರೆ ಎರಡು.
ತಿಂಗಳಿಗೊಮ್ಮೆ ನಾವು ಸಂತಿ ಮಾಡಕ್ಕೆ ಹೋಗ್ತಿದ್ವಿ ಅಲ್ಲಿಂದ ಇಲ್ಲಿಗೆ. ಆವಾಗ ಇಲ್ಲಿ ಬಾಗಲಕೋಟೆಯಲ್ಲಿ ಸುವರ್ಣಕ್ಕವ್ರಂತ ಇದ್ದರು. ಅವರು ಹೇಳಿದರು ನನಗೊಮ್ಮೆ, ನೀವು ತಿಂಗಳಿಗೊಮ್ಮೆ ಬರ್ತೀರಲ್ಲ, ಬಾಬಾವ್ರ ಮನೆಯಲ್ಲಿ ಒಂದು ದಿವಸನೋ ಎರಡು ದಿವಸನೋ ಎಷ್ಟೇ ದಿವಸ ಆಗಲಿ ಇದ್ದು ಜ್ಞಾನದ ಸ್ನಾನವನ್ನು ಮಾಡಿಕೊಂಡು ಹೋಗ್ತಾ ಇರ್ರಿ, ನಿಮ್ಗೆ ಅನುಭವ ಆಗ್ತೈತಿ ಅಂತ ಹೇಳಿದರು. ಆವಾಗಿಂದ ನಾನು ಬಾಗಲಕೋಟೆಗೆ ಬಂದಂದ್ರೆ ಬಾಬಾರವರು ಮನೆಗೆ ಬಂದು ಒಂದು ದಿನನೋ ಎರಡು ದಿನನೋ ಅಥವಾ ಸೇವೆ ಇದ್ದಾಗ 8 ದಿನ 15 ದಿನ ಹಿಂಗೆ ತಿಂಗಳಾನುಗಟ್ಲೆ ಇದ್ದು ಹೋಗ್ತಾ ಇರ್ತಿದ್ದೆ. ಆಮೇಲೆ ಈ ನಾನು ಹುಟ್ಕೊಂಡು 6 ತಿಂಗಳಾದ ಮೇಲೆ ಈ ಮುದ್ದಾಬಾಳದಲ್ಲಿ ಬಟ್ಟಿ ಕಾರ್ಯಕ್ರಮಗಳನ್ನು ಇಟ್ಕೊಳ್ತಿದ್ರು. ಆ ಸಮಯದಲ್ಲಿ ಬಟ್ಟಿ ಕಾರ್ಯಕ್ರಮ ಬೆಳೆದೇ ಒಂದು 5 ವರ್ಷ ಅಲ್ಲಿ ನಾನು ತಪ್ಪಿಸ್ಲಿಲ್ಲ. ಫಸ್ಟ್ನೇ ವರ್ಷ ಹೋದಾಗ ನನಗೆ ಅಲ್ಲಿ ಒಂದು ಅನುಭವ ಆಯಿತು. ಏನಾಯಿತು ಅಂದರೆ, ಯೋಗದಲ್ಲಿ ಕುಂತಾಗ ಪಂಚವಿಕಾರಗಳನ್ನು ಪರಮಾತ್ಮ ತಂದೆಗೆ ಉಡಿಯಲ್ಲಿ ಹಾಕಿದಂಗೆ ಅನುಭವ ಆಯಿತು. ಆ ರೀತಿಯಾಗಿ ನಾನು ಅಲ್ಲಿ ಒಂದು ಅನುಭವವನ್ನು ಮಾಡ್ತಾ ಅಲ್ಲಿಂದ ಇಲ್ಲಿವರೆಗೂ ಆ ಒಂದು ವಿಕಾರದಿಂದ ಮುಕ್ತ ಆಗುವಂಥ ಒಂದು ಸಮಯವನ್ನು ಸಾಧನೆ ಮಾಡಿಕೊಂಡೆ. ಆಮೇಲೆ ಈ ಬಸವನ ಬಾಗೇವಾಡಿಯಲ್ಲಿ ಒಂದು ಈ ಶಿವರಾತ್ರಿಯಲ್ಲಿ ಒಂದು ಇದು ಶಿವರಾತ್ರಿಯಲ್ಲಿ ಒಂದು ಫಂಕ್ಷನ್ ಇಟ್ಕೊಂಡಿದ್ರು. ಆವಾಗ ಸ್ವರ್ಗದಲ್ಲಿ ಒಂದು ಸೀಟ್ ಖಾಲಿ ಅಂತ ಒಂದು ನಾಟಕ ಮಾಡಿದರು. ಆ ಒಂದು ನಾಟಕದಲ್ಲಿ ನಾನು ಹೋಗ್ತಾಯಿದ್ದೆ. ಆವಾಗ ಶಿವರಾತ್ರಿಯಲ್ಲಿ ನಾನು ಪ್ರತಿ ವರ್ಷವೂ ಉಪವಾಸ ಮಾಡ್ತಿದ್ವಿ. ಉಪವಾಸ ಅಂದ್ರೆ ನಿರಾಹಾರ ಉಪವಾಸನೇ ಮಾಡ್ತಾಯಿದ್ದೆ. ಖರ್ಜೂರಿಯನ್ನು ಲಿಂಗಕ್ಕೆ ನೈವೇದ್ಯ ಮಾಡಿ ಅವುಗಳನ್ನೇ ತಿನ್ಕೊಂಡು ಅಷ್ಟರ ಮೇಲೇ ಇರ್ತಿದ್ದೆ. ಆವತ್ತಿನ ದಿನ ಊಟ ಮಾಡೋದಕ್ಕೆ ಎಲ್ಲರೂ ಅಲ್ಲಿ ಅಕ್ಕಂದಿರು ಭಾಳ ಜೋರು ಮಾಡಿದರು. ಇಲ್ಲ, ನಾನು ವ್ರತ ಮಾಡ್ತೀನಿ, ಆ ವ್ರತದ ಮೂಲಕ ನನಗೆ ಇದು ಇಲ್ಲ, ಬಿಡಾಕ ಮನಸ್ಸಿಲ್ಲ ಅಂತಿದ್ದೆ. ಅವ್ರು ಹೇಳಿದರು ಅಕ್ಕವರು, ಬೇಡ, ಈ ವ್ರತದಕ್ಕಿಂತ ಪರಮಾತ್ಮ ಸಿಕ್ಕಿದಾರಲ್ಲ ಸಾಕು, ಅದೇ ವ್ರತವನ್ನು ನೀವು ಮಾಡ್ತಾ ಮುಂದೆ ಹೋಗ್ರಿ, ನಿಮಗೆ ಬಹಳ ಒಳ್ಳೆಯದಾಗುತ್ತೆ ಅಂತ ಹೇಳಿದರು. ಆಯಿತು ಅಂತ ಅಲ್ಲಿಂದ ನಾನು ಉಪವಾಸ ಬಿಟ್ಟೆ. ಇಲ್ಲಿವರೆಗೂ ಕೂಡ ನಾನು ವಾರದಲ್ಲಿ 3 ದಿನ ಉಪವಾಸ, ಮತ್ತು ಶ್ರಾವಣ ಮಾಸದಲ್ಲಿ ತಿಂಗಳಗಟ್ಟಲೆ ಉಪವಾಸ, ಒಂದೊಂದು ಒಪ್ಪತ್ತು ಊಟ ಮಾಡ್ತಿದ್ದೆ. ಎಲ್ಲವನ್ನು ಅಲ್ಲಿಂದನೇ ಬಿಟ್ಟುಬಿಟ್ಟೆ. ಇಲ್ಲಿವರೆಗೂ ನಾನು ಒಪ್ಪತ್ತು ಮಾಡೋಂಗಿಲ್ಲ. ಆಮೇಲೆ ತಿಂಗಳಿಗೊಮ್ಮೆ ಬಂದು ಯಾವಲ್ಲಿ ಬಾಬಾರವರು, ನಾನು ಮನೆಯಲ್ಲೇ ಇರ್ತಿದ್ದೆ. ಮನೆಯಲ್ಲಿದ್ದು ನಾನು ಹ್ಯಾಂಗೆ ಮಾಡಬೇಕು? ಕೆಲವೊಂದು ನನಗೆ ಆ ಸಮಯದಲ್ಲಿ ಈ ಪ್ರಕಾಶ್ ಕಂಟಕ್ ಅವರು ಕೂಡ ಬಹಳ ಸಹಯೋಗ ಕೊಟ್ಟರು. ಯಾಕಂದರೆ ಅವ್ರು ಹವೇಲಿಯಲ್ಲಿ ಇರ್ತಿದ್ರು. ನೀವು ಬರ್ತಾ ಬರ್ರಿ, ನಾನು ಸ್ವಲ್ಪ ಕನ್ನಡ ವಾಣಿ ಕೊಡ್ತೀನಿ ಅಂತಿದ್ದರು. ಆವಾಗ ಬಾಗಲಕೋಟೆಗೆ ಬಂದಾಗ ಅಲ್ಲಿ ಹೋಗಿ ಅವ್ರ ಹತ್ರ ಕನ್ನಡ ವಾಣಿ ಇಸ್ಕೊಂಡು ಮನೆಯಲ್ಲಿ ಪ್ರತಿನಿತ್ಯ ಓದ್ತಾ ಹೋಗ್ತಾಯಿದ್ದೆ. ಹೀಗೆ ಓದ್ತಾ ಓದ್ತಾ ಮನೆಯಲ್ಲಿ ನಾನು ಒಂದು ವರ್ಷದವರೆಗೆ ನನಗೆ ತಲೆನೋವು ಮತ್ತು ಈ ಹೊಟ್ಟೆ ಕಟ್ತಾ ಇತ್ತು, ಹೊಟ್ಟೆ ಕಟ್ತಾ ತಲೆನೋವು ಭಾಳ ತೋರಿಸ್ಕೊಳ್ತಿದ್ದೆ. ಒಟ್ಟು ನನ್ಗೆ ಕಡಿಮೆನೇ ಆಗ್ತಾ ಇರಲಿಲ್ಲ ಎಷ್ಟು ತೋರಿಸ್ಕೊಂಡ್ರು. ಆವಾಗ ತಂದೆಗೆ ನಾನು ಒಪ್ಪಿಸಿದೆ. ಒಂದು ವರ್ಷದವರೆಗೆ ಪ್ರತಿನಿತ್ಯ ಮನೆಯಲ್ಲಿಯೇ ಬ್ರಹ್ಮ ಬಾಬಾರವರ ಫೋಟೋ ಎದುರುಗಡೆ ಇಟ್ಕೊಂಡು ಆ ಸೂಕ್ಷ್ಮತನದಲ್ಲಿ ಕೆಂಪು ಬೆಳಕಿನ ಅನುಭವ ಮಾಡ್ತಾ ಆ ತಂದೆಯ ಜೊತೆಯಲ್ಲಿ ಇರುವಂತಹ ಒಂದು 4ರಿಂದ 5ರವರೆಗೆ ಯೋಗ ಮಾಡ್ತೀನಪ್ಪ, ನಂದೆಲ್ಲ ರೋಗಗಳನ್ನು ನಿವಾರಣೆ ಮಾಡು ಅನ್ನೋಂಥ ಸಂಕಲ್ಪ ಫಸ್ಟ್ ಮಾಡಿ ಯೋಗ ಕುಂದಿರ್ತಿದ್ದೆ. ಒಂದು ವರ್ಷದವರೆಗೆ ನಾನು ತಲೆನೋವು ಬಂತು ಅಂದ್ರೆ ತಲೆ ಗಟ್ಟಿಯಾಗಿ ಕಟ್ಕೊಂಡು ಕೂತ್ಕೊಂಡು ಅಳ್ತಾ ಅಳ್ತಾ ಯೋಗ ಮಾಡ್ತಿದ್ದೆ. ಕಣ್ಣೀರು ಹೋಗ್ತಾ ಇರ್ತಿದ್ದು, ಯೋಗ ಮಾಡ್ತಿದ್ದೆ. ಹೀಗೆ ಒಂದು ವರ್ಷ ಯೋಗ ಮಾಡೋದ್ರೊಳಗೆ ಆಮೇಲೆ ನನಗೆ ಆ ಸ್ಥಾನವೂ ಕೂಡ ಬೇಡ ಆಗಿತ್ತು. ಯಾಕಂದ್ರೆ ಅಷ್ಟು ತೊಂದರೆ ಇತ್ತು ನನಗೆ. ಈ ರೀತಿಯಾಗಿ ಅಲ್ಲಿ ನನ್ನ ಒಂದು ವರ್ಷ ಯೋಗ ಮಾಡಿದಾಗ ನಾನೇನು ಮಾತು ಕೊಟ್ಟೆ, ನೀ ಎಲ್ಲಿ ಕರಿತೀಯಪ್ಪ ಬಾಬಾ, ಅಲ್ಲಿ ಬಂದು ಸೇವೆ ಮಾಡ್ತೀನಿ, ನನಗೆ ನಿವಾರಣೆ ಮಾಡು ಅಂತಿದ್ದೆ. ಅಂದು ಯೋಗ ಮಾಡ್ತಿದ್ದೆ. ಒಂದು ವರ್ಷ ಯೋಗ ಮಾಡಿದೆ, ಬಿಡಲಿಲ್ಲ. ಯಾವೋ ಒಂದು ರೂಪದಲ್ಲಿ ತಲೆ ಕಟ್ಕೊಂಡು ಕೂಡ ಯೋಗ ಹತ್ತಲಿ ಬಿಡಲಿ ಕುಂತು ಬಿಡ್ತಿದ್ದೆ. ಆ ಒಂದು ಬೆಳಕಿನ ಅನುಭವ ಮಾಡ್ತಿದ್ದೆ. ಈ ರೀತಿ ಇದ್ದಾಗ ಒಂದು ವರ್ಷದಲ್ಲಿ ಆ ಯೋಗದ ಒಂದು ಪ್ರಭಾವ ಬಾಬಾರವರು ನನಗೆ ಆಶೀರ್ವದಿಸಿದರು ವರದ ರೂಪದಲ್ಲಿ. ಅಲ್ಲಿಂದ ಇಲ್ಲಿವರೆಗೂ ಕೂಡ ನನಗೆ ಹೊಟ್ಟೆ ಕಟ್ತಾ ಇಲ್ಲ ಮತ್ತು ಅಲ್ಲಿಂದ ಇಲ್ಲಿವರೆಗೂ ಕೂಡ ನನಗೆ ತಲೆನೋವಿಲ್ಲ. ಅಷ್ಟೊಂದು ಪರಿಪೀಡಿತ ಆಗಿದ್ದೀನಿ. ಈಗಲೂ ಕೂಡ ನಾನು ಎದ್ದು ಬಿದ್ದು ನೋವು ಮಾಡ್ಕೊಂಡೇನೆ ಹೊರತಾಗಿ ಯಾವ ರೋಗ ರುಜಿನಗಳು ನನಗೆ, ಜ್ವರ ಅಂತೂ ಇಲ್ಲವೇ ಇಲ್ಲ. ಎಂಥದ್ದೇ ಸಮಯದಲ್ಲಿ ನನಗೆ ಜ್ವರ ಬಂದಿಲ್ಲ ಮತ್ತು ನನಗೆ ಯಾವ ಒಂದು ಅಡ್ಡ ತಡ್ಡ ತಿಡ್ಡ ಈ ರೋಗಾದಿಗಳು ಕೂಡ ಇಲ್ಲ. ಎದ್ದು ಬಿದ್ದು ನೋವು ಮಾಡ್ಕೊಳ್ತೀನಿ, ಬಿದ್ದು ಬಿದ್ದು ನೋವು ಮಾಡಿಕೊಂಡೇನಿ. ಈ ಸಲ ನನಗೆ ಒಂದು ಸಲ ಎಡಗೈ ಬಿದ್ದಾಗ ಎಡಗಾಲು ಇಲ್ಲಿ ಸ್ವಲ್ಪ ಸೀಳಿತ್ತು ಅಂತ ಆವಾಗ ಒಮ್ಮೆ ದೊಡ್ಡದು ಒಂದು ತಿಂಗಳಗಟ್ಟಲೆ ಆರೋಗ್ಯ ಸುಧಾರಿಸ್ಕೊಂಡೆ. ಆಮೇಲೆ ಈಗ ಮೊನ್ನೆ ಮೊನ್ನೆ ಈಗ ಒಂದು ತಿಂಗಳದಿಂದ ಬಿದ್ದು ಇಲ್ಲಿ ಹಿಂದೆ ಒಂದು ಎಲುಬು ಮುರಿದಿತ್ತು, ಅದು ಕೂಡ ಈಗ ಸುಧಾರಣೆ ಆಗಿದೆ. ಬಾಬಾರವರ ಒಂದು ನೆನಪಿನ ಯೋಗದ ಬಲದಿಂದ ಎಲ್ಲವೂ ಸರಿ ನಡೀತಿದೆ. ಆದರೆ ಯಾವಾಗ ಬಾಬಾ ಕರೀತಾರೆ, ಆಗ ಟಚಿಂಗ್ ಮಾಡ್ತಾರೆ, ಆವಾಗ ಹೋಗಿ ಬಾಬಾರವ್ರ ಮನೆಯಲ್ಲಿ ಸೇವಾ ಮಾಡ್ತೀನಿ. ಮನಸಾ ಸೇವಾ, ನನ್ನ ಮನಸ್ಸಿನ ಸೇವೆ ಅಂತೂ ಭಗವಂತ ತಂದೆ ನನಗೆ ಕೊಟ್ಟಿದ್ದಾರೆ, ಅದನ್ನಂತೂ ನಾನು ಬೇಡ ಬೇಡದೆ ಮಾಡ್ತಾಯಿರ್ತೀನಿ. ಮತ್ತು ಪ್ರತಿಯೊಂದು ದಿನ ಯೋಗಕ್ಕೆ ಏಳ್ತೀನಿ, ಎಂದೋ ಒಂದೊಂದು ದಿನ ತಪ್ಪಿಸ್ಕೊಳ್ತೀನಿ, ತಪ್ಪಿಸ್ಕೊಳ್ಳೋಂಗಿಲ್ಲ ಅಂತಲ್ಲ. ಮತ್ತು ಸಾರಿ ಹೇಳಿ ಮತ್ತು ಹೆಚ್ಚಿನ ಸಮಯವನ್ನು ಯೋಗ ಮನೆಯಲ್ಲಿ ಮಾಡ್ತಾಯಿರ್ತೀನಿ. ಈ ರೀತಿಯಾಗಿ ನಾನು ಈ ಒಂದು ರೀತಿಯ ಅನುಭವವನ್ನು ಮಾಡ್ತಾ ಈಗಲೂ ಕೂಡ ನನ್ನ ಜೀವನವನ್ನು ಪಾವನ ಮಾಡಿಕೊಳ್ತಾ ಮುಂದುವರಿತಾ ಇದ್ದೀನಿ. ಓಂ ಶಾಂತಿ.
ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. ಈ ದೇಹದ ಹೆಸರು ಶಾರದಾ ಅಂತ. ನಾನು ಜ್ಞಾನದಲ್ಲಿ ಬಂದು 24ನೇ ವರ್ಷ ಚಾಲು ಐತಿ. ನಾನು ಜ್ಞಾನಕ್ಕೆ ಬಂದದ್ದು ಒಂದು ರೋಚಕನ ಅಂತ ಹೇಳ್ಬೋದು. ಆವಾಗ ಭಾಳಷ್ಟು ದುಃಖದಿಂದ ಇದ್ದಂಥ ಆತ್ಮ. ಆವಾಗ ಈ ನಾಗರತ್ನ ಅಕ್ಕೋರಲ್ಲಿ ಬಿರಾದಾರ ಮನೆಗೆ ಬರ್ತಿದ್ರು ಕ್ಲಾಸ್ ಮಾಡೋಕೆ ವಾರದಾಗ 3 ಸಲ. ಅದಕ್ಕೆ ಯಾರೋ ಹೇಳಿದರು, ಹಿಂಗೆ ಹೋಗ್ಬಾರ್ದ, ಇಷ್ಟು ಯಾಕೆ ದುಃಖದಿಂದ ಇದ್ದೀರಿ ಅಂತ. ಒಂದು ಸಲ ಅವ್ರ ಮನೆ ತೋರಿಸಿದ್ರು, ಅವರು ಹೋದೆ. ಅವಾಗ ಅಕ್ಕೋರು ಅಲ್ಲಿ ಪಾಠ ಮಾಡ್ತಿದ್ರು. ನಾ ಆವಾಗನೇ ಬರ್ಕೋತಿದ್ದೆ ಹೇಳಿದ್ದನ್ನು. ಅಕ್ಕೋರು ನೀವು ಜ್ಞಾನದೊಳಗೆ ಬಂದಿರೇನೋ ಅಂತ ಕೇಳಿದ್ರು. ಇಲ್ಲರಿ, ಇವತ್ತು ಬಂದೀನಿ ಅಂದೆ. ಮತ್ತು ಪಾಠ ತೊಗೋಬೇಕ್ರಿ, ನೀವು ಸೆಂಟ್ರಿಗೆ ಬರ್ರಿ, ಹಿಂಗೆ ಸೆಂಟ್ರ್ ಅದ ಅಂತಂದರು. ಆಯ್ತು ಅಕ್ಕೋರು ಬರ್ತೀನಿ ಅಂದೆ. ನನ್ನ ಮಗ ಹೋಗಾಕತ್ತಿ ಆಗಲೇ ಒಂದು ವರ್ಷ ಆಗಿತ್ತವ, ನನಗೆ ಗೊತ್ತಿದ್ದಿದ್ದಿಲ್ಲ ನನ್ನ ಮಗ ಹೋಗ್ಕಾನಲ್ಲಿ ಅನ್ನೋದು. ಅದಕ್ಕೆ ಹೇಳಿದ್ರು ಅಕ್ಕೋರು ಹಿಂಗಂತ. ಅಂದಿಂದ ಬಂದು ಮರುದಿವಸ ಅವ್ನಿಗೆ ಹೇಳಿದೆ, ಕರ್ಕೊಂಡು ಹೋದ. ಆಮೇಲೆ ಅಕ್ಕೋರು 7 ದಿನದ ಪಾಠ ಕೊಟ್ಟರು. ಪಾಠ ತಗೊಂಡೆ. ಅವತ್ತನ ನಾ ಎಲ್ಲವನ್ನೂ ಪಾಲನೆ ಮಾಡೋಕ್ಕೆ ಶುರು ಮಾಡಿದೆ. ಎಲ್ಲ ಈರುಳ್ಳಿ ತಿನ್ನೋದು, ಬೆಳ್ಳುಳ್ಳಿ ತಿನ್ನೋದು, ಎಲ್ಲ ಹೊರಗಡೆ ಊಟ ಮಾಡೋದು, ಎಲ್ಲ ನಮ್ಮ ಮಂದೆಲ್ಲ ಆಶಾಡ್ತಿದ್ರು, ಓ ಶಾರಕ್ಕನ ಡಬ್ಬಿ ಬಂದೈತಲ್ಲ ತೊಗೊಂಡ ಬಂದಿದೆ ಅಂತ. ಏನು ಮಾಡೋದ್ರಿ, ನಮ್ಮ ಡಬ್ಬಿ ನಾವು ತರೋದರಿ ಅಂತ. ಹಿಂಗೆ ಒಟ್ಟು ಆವಾಗಿನಿಂದ ಇಲ್ಲಿ ತನಕನೂ ನಾವು ಯಾವತ್ತೂ ಪಾಲನೆಯಲ್ಲೇ ಇದ್ದೀವಿ. ನಾನು ಮಧುಬಂದೊಳಗೆ ಅಕ್ಕೋರ ಪ್ರೇರಣೆಯಿಂದಲೇ 2-3 ಸಲ ನಾನು ಸೇವಾಧಾರಿಯಾಗಿ 1.5 ತಿಂಗಳ, 1 ತಿಂಗಳ ಹಿಂಗೆ 3 ಸಲ ಹೋಗಿದ್ದು ಬಂದೀನಿ. ಒಂದು ಸಲ ಲಾಸ್ಟ್ ಸಾಯಂ ಅಂದರೆ 2018ರೊಳಗೆ ಪಾಂಡವ ಭವನಕ್ಕೆ ಸೇವಾಧಾರಿ ಅಂತ ಹೋಗಿದ್ವಿ. ಆವಾಗ ನನಗೆ ಬ್ರಹ್ಮ ತಂದೆ ಬಗ್ಗೆ ಅಂತೂ ಭಾಳ ಅಂದ್ರೆ ಭಾಳ ಇದು ಆದದ್ದು. ದಿನಾಲೂ ಚಾರಧಾಮದ ಯಾತ್ರೆ ಆಗ್ತಿತ್ತು ಮುಂಜಾನೆ ನಶಿಕ್ನಾಗ. ಮುಂಜಾನೆ ಅಮೃತ ವೇಳೆ ಎದ್ವಿ ಅಂತಂದ್ರೆ ಚಾರಧಾಮದ ಯಾತ್ರೆ. ಅವಾಗ ಪರ್ಫೆಕ್ಟಾಗಿ ನನಗೆ ಬ್ರಹ್ಮ ತಂದೆ ಬಗ್ಗೆ ಭಾಳ ಅಂದ್ರೆ ಭಾಳ ಇದು ಆದದ್ದು ಅವಾಗ. ಅವಾಗಿನಿಂದ ನಾನು ಖರೇನ ಅವ್ರನ್ನೆಲ್ಲ ಒಂದೊಂದು ಒಂದೊಂದು ಪಾಲನೆ ಮಾಡಬೇಕು ಅಂತ ಮನಸ್ಸೊಳಗೆ ಬಂದ್ಬಿಡ್ತು. ಈಗಾದರೂ ಏನೋ ನಾ ಹೇಳ್ತೀನಿ ಅಂತಲ್ಲ, ಆದ್ರೆ ಅವುಗಳನ್ನು ನಾನು ಯಾರಿಗೂ ಏನು ಅನ್ನಬಾರ್ದು, ಏನೂ ಇದು ಇಲ್ಲ, ಆ ರೀತಿ ನನ್ನಲ್ಲಿ ಅವರ ವ್ಯಕ್ತಿತ್ವವನ್ನು ಒಂದೊಂದಾಗಿ ನಾ ಏನು ಮಾಡ್ತಾಯಿದ್ದೀನಿ, ಬೆಳೆಸ್ಕೊಳ್ತಾನೆ ಬಂದಿದ್ದೀನಿ ಇಲ್ಲಿ ತನಕನೂ. ಅದಕ್ಕೆ ನನಗೆ ಬ್ರಹ್ಮ ತಂದೆಯನ್ನು ನೋಡಿದ್ರು, ಕೇಳಿದ್ರು ಅವನ್ನೆಲ್ಲ ಮಾತುಗಳನ್ನು, ಹೌದು ಎಷ್ಟು ಸತ್ಯವಾದಂಥ ಮಾತು, ನಾವು ಈ ನಮ್ಮ ಜೀವನದಲ್ಲಿ ಇಂಥ ಒಂದೆಲ್ಲ ಮಾತುಗಳನ್ನು ನಾವು ಅಳವಡಿಸ್ಕೊಳ್ಬೇಕು ಅನ್ನುವಂಥದ್ದು ನನ್ನಲ್ಲಿ ಈಗ ಬಂದ್ಬಿಟ್ಟದೆ. ಈಗ ಒಂದು ನಾನು ಈ ಕೈಯಿಂದ ಸೇವಾ ಮಾಡೋದಾಗವಲ್ದಲ್ಲಾಗೈತಿ. ಆದ್ದರಿಂದ ಈಗ ಮನಸಾ ಸೇವೆ ಏನೇ ಬರಲಿ, ಯಾರಿಗೇ ಏನೇ ಆಗಲಿ, ಅವ್ರ ಬಗ್ಗೆ ನನಗೆ ಒಳ್ಳೆಯ ಅನುಕಂಪ ಮತ್ತು ಸಾಂತ್ವನೆ ಇರ್ತದೆ. ಅವ್ರ ಬಗ್ಗೆ ಆದರೂ ನಾನು ಒಳ್ಳೆಯ ನಾಲ್ಕು ಅಮೃತ ವೇಳೆ ಏನು ಮಾಡ್ತೀನಿ, ಅವ್ರಿಗೆ ಸಕಾಶವನ್ನು ಪ್ರತಿಯೊಂದು ಆತ್ಮಗಳಿಗೆ ಕೊಡುವಂಥ ಹವ್ಯಾಸವನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕಾಗಿ ನಾನು ಬ್ರಹ್ಮ ತಂದೆಯನ್ನು ಎಷ್ಟು ಸಾಧ್ಯವೋ ಅಷ್ಟು, ಈಗ 18 ಹೆಜ್ಜೆಗಳನ್ನು ಕೇಳಿದ್ರಲ್ಲ, ಅಕ್ಕೋರು ಹೇಳಿದರು, ಅದಕ್ಕೆ ಆ ಎಲ್ಲ ಹೆಜ್ಜೆಗಳನ್ನು ಕೂಡ ನಾವು ಎಲ್ಲರೂ ಕೂಡ ಪ್ರತಿಯೊಬ್ಬರೂ ಕೂಡ ಬ್ರಹ್ಮ ತಂದೆಯ 18 ಹೆಜ್ಜೆಗಳನ್ನು ನಾವು ಅಳವಡಿಸಿಕೊಂಡದ್ದೇ ಆದರೆ ತಂದೆಯ ಸಮಾನ ಅಥವಾ ಬಾಪ್ ಸಮಾನವಾಗ ಆಗೋದಕ್ಕನೇ ಸಾಧ್ಯ ಆಗ್ತದೆ ಅಂತ ಹೇಳ್ತೀನಿ. ಅಚ್ಚಾ, ಓಂ ಶಾಂತಿ.
ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. ನಾವು ನನ್ಗೆ ಭಾಳ ಆರಾಮ ಇದ್ದಿದ್ದಿಲ್ಲ ರೀ, ನನಗೆ ಏನೇನೋ ಇದು ಆಗ್ತಿದ್ದಿಲ್ಲ. ನಾವು ಮುಗೊಳ್ಳಾಗಿದ್ದೀವಿ ಮೊದಲು. ಮುಗೊಳ್ಳ ಬರೀ ಹೊಲಕ್ಕೆ ಹೋಗೋದು ಮನೆಗೆ ಬರೋದು, ಹೊಲಕ್ಕೆ ಹೋಗೋದು ಮನೆಗೆ ಬರೋದು, ಬರೀ ದನ ಕರ ಮನೆ ಅಂಗಡಿ ಇದನ್ನ ಬರೀ ಹಳ್ಳಿ ಇದ್ದೇವಲ್ಲ, ಅದನ್ನು ಮಾಡ್ತಿದ್ದೆ. ನನಗೆ ಹೊರಗೆ ಹೋಗೋದು ಏನೇನೇನೇನೋ ಗೊತ್ತಿದ್ದಿದ್ದಿಲ್ಲ. ಈಗ ಬಾಗಲಕೋಟೆಗೆ ಮುರುಗಡೆ ಆಗೋಣ ಬಾಗಲಕೋಟೆಗೆ ಬಂದ್ವಿ. ಬಾಗಲಕೋಟೆಗೆ ಬರೋಣ ನಮಗೆ ಭಾಳ ಸಮಸ್ಯೆ ಒಂದು ಸ್ವಲ್ಪ ಭಾಳ ತೊಂದರೆ ಆಯಿತು. ಭಾಳ ವೀಕಾಗಿದ್ದೆ ನಾನು, ಭಾಳ ಅಂದ್ರೆ ಭಾಳ ವೀಕಾಗಿದ್ದೆ ರೀ. ಏನೇನು ನನಗೆ ಎದ್ದು ನಿಂದ್ರಕ್ಕೆ ಬರ್ತಿದ್ದಿಲ್ಲ, ಮಾತಾಡಕ್ಕೆ ಬರ್ತಿದ್ದಿಲ್ಲ. ಯಾವತ್ತು ಅಸ್ತಮಾ ಆಗಿಬಿಟ್ಟಿತ್ತು ನನಗೆ. ಬೇಡ ಬೇಡ ಈಗ ಈಕಿ ಭಾಳ ಇದು ಆಗ್ಯಾಳ, ಇದು ಮೆಟ್ಟ ಬಿಡಿಸ್ರಿ ಇದನ್ನ ಅಂತ ನಾನು ಬಾದಾಮಿಗೆ ಹೋಗಿದ್ದೀವಿ ರೀ. ನಾವು ಒಂದು 4-5 ವರ್ಷ ಬಾದಾಮಿಗಿದ್ದೀವಿ. ಅಲ್ಲಿ ಹೋದಾಗ ನಮ್ಮ ತಂಗಿ ಟೀಚರ್ ಇದ್ದರು, ಅವರು ವಾರಕ್ಕೊಮ್ಮೆ ಹೋಗ್ತಿದ್ರು ಅವರು. ನನ್ಗೆ ದವಾಖಾನಿನೇ ಆಗಿ ಬರಲಿಲ್ಲ ರೀ ಒಟ್ಟು. ಇಲ್ಲಿ ಬಾಗಲಕೋಟೆ ದವಾಖಾನೆ ಸಾಕಾಗಿ ಅಲ್ಲಿ ಬಾದಾಮಿಗೆ ಹೋಗಿದ್ದೆ.
ಬಾದಾಮಿಯಾಗ ನಮ್ಮ ಮಗ ಇದ್ದ, ಅಲ್ಲೇ ಹಸು ಹಚ್ಚೋರು ನಮ್ಗೆ ಆಕ್ಸಿಜನ್ ಹಚ್ಚೋರು. ಅದಕ್ಕೆ ಮನ್ಯಾಗೆ ಕರ್ಕೊಂಡೋಗಿ ಹಚ್ಚು ಆಕಿ ದವಾಖಾನಿಗೆ, ಒಟ್ಟು ದವಾಖಾನಿಗೆ ಹೋಗ್ತಿದ್ದಿಲ್ಲ ರೀ ನಾ. ಅಲ್ಲಿ ಹೋಗೋಣ ಮನ್ಯಾಗ ಹಚ್ತಿದ್ದೆ, ಹಚ್ಚಿದ್ರು ಕಡಿಮೆ ಆಗ್ತಿದ್ದಿಲ್ಲ ನನಗೆ, ಭಾಳ ತ್ರಾಸು ಆಕ್ಕಿತ್ತು. ಒಟ್ಟು ಮಾತಾಡಕ್ಕೆ ಬರ್ತಿದ್ದಿಲ್ಲ, ಊಟ ಅಂತೂ ಇದ್ದಿದ್ದೇ ಇಲ್ಲ. ಹಿಂಗಾಗಿ ಆಕಿ ನಮ್ಮ ತಂಗಿ ಇಲ್ಲಿ ಓಂ ಶಾಂತಿಗಾರ ಹೋಗೋಣ ಬಾ ಅಂತಂದ್ಲು. ಓಂ ಶಾಂತಿ ಅಂದ್ರೆ ಏನು? ಹೋಗುನು, ಗೊತ್ತಾಕೈತೆ ನಿನಗೆ. ನಾವು ದೊಡ್ಡವನ್ನ ಕರ್ಕೊಂಡು, ಆಕೆ ನನ್ನ ಮಗಳು ದೊಡ್ಡವನ್ನ ಕರ್ಕೊಂಡು ಹೋಗು, ದೊಡ್ಡವನ್ನ ಕರ್ಕೊಂಡು ಹೋಗು ಅನ್ನೋಣ. ಒಂದಿನ ಹೋದೇವು ರೀ ಅಲ್ಲಿ ಬಾದಾಮ್ಯಾಗ ರೀ. ನಾಗರ ಇವ್ರು ಇದ್ದರು, ಬಾಗಿಲು ತಕ್ಕೋರಿದ್ರು, ನಮ್ರತಕ್ಕಾರಿದ್ರು. ಕರ್ಕೊಂಡೋಗಿ ಮುಂದೆ ಕುಂದಿರ್ಸಿದ್ರು ಕೈ ಹಿಡ್ಕೊಂಡು. ಅಲ್ಲೇ ಕೂತೆ ನಾನು. ಬಾಬಾರು ನೋಡ್ಕೋತ ಕುಂತೆ ಕುಂತೆ, ಅದು ನನಗೆ ಅದೇ ಮನ್ಸಿನಾಗ ಇದಾಗ್ಬಿಟ್ಟಿತ್ತು. ಅದು ಇನ್ನು ಹೇಳಕ್ಕೆ ಬರಲಿಲ್ಲ. ಹಂಗಾರೆ ಇಲ್ಲೇ ದಿನ ಹೋಗುದು ಬರೋದು ಆಗಂಗಿಲ್ಲ. ಮುಂಜಾನೆ ಗಾಡಿ ಮ್ಯಾಗ ತಂದು ಬಿಟ್ಟು ಹೋಗೋರು, ಸಂಜೆನ ಅಲ್ಲೇ ಸೆಂಟ್ರದಾಗ ಇರ್ತಿದ್ದೆ ನಾನು. ಒಟ್ಟು ಉಣ್ತಿದ್ದೆ ಇಲ್ರಿ, ಏನೋ ಹಾಲು, ಮೊಸರು, ಎಣ್ಣೆ ಬೆಣ್ಣೆ ಏನೇನು ಉಣ್ತಿದ್ದಿಲ್ಲ. ಅಲ್ಲೇ ಚಂತನ ಅಲ್ಲೇ ಊಟ ಮಾಡೋದು, ಅಲ್ಲೇ ಯೋಗ ಮಾಡೋದು, ಅಲ್ಲೇ ಪಾಠ ಕೊಟ್ಟರು, ಅಲ್ಲೇ ಸಿಕ್ಕರು ನನಗೆ ಬಾಬಾ ಬಾದಾಮ್ಯಾಗ. ಅಲ್ಲೇ ಒಂದು ತಿಂಗ್ಳ ದಿನ ಅಲ್ಲೇ ಇರ್ತಿದ್ದೆ. ದಿನ ಹೋಗೋದು ಬರೋದು ಆಗ್ತಿದ್ದಿಲ್ಲ. ಗಾಡಿ ಮೇಲೆ ಕರ್ಕೊಂಡು ಹೋಗ್ತಿದ್ರು. ಗಾಡಿ ಮೇಲೆ ಕರ್ಕೊಂಡು ಹೋಗಿ ಎಲ್ಲಾರು ಯಾಕೆ ಹೋಗಲಿ, ನನಗೆ ಎಲ್ಲಿ ಹೋಗುದ ಬರ್ತಿದ್ದಿದ್ದಿಲ್ಲ ರೀ. ಈ ಹಂಗಾರ ಯಾಕೆ ಹೋಗ್ಲಿ, ಕಡಿಮೆ ಆಗ್ಲಿ ಆಕಿಗೆ ಏನು ಬ್ಯಾಡ ಅಂತ ನನಗೆ ಅವಾಗ ಹೊರಗೆ ಅಡ್ಡಾಡೋ ಪರ್ಮಿಷನ್ ಸಿಕ್ತು ಬಾಬಾರ ಮನ್ಯಾಗ. ಮೊದಲು ನನಗೆ ಎಲ್ಲಿ ಹೊರಗೆ ಹೋಗೋಕೆ ಪರ್ಮಿಷನ್ ಇದ್ದಿದ್ದೇ ಇಲ್ಲ ರೀ. ಹೋಗ್ಲಿ ಅಲ್ಲೇ ಹೋಗ್ಲಿ ಅಂದ್ರೆ ಅಲ್ಲೇ ಬಾಬಾರ ಮನೆಗೆ ಹೋಗೋದು. ಹಂಗೆ ಒಂದು ತಿಂಗ್ಳು ಆಗ್ದಾನ ಸಾವಕಾಶ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗೋರು, ನಡ್ಕೋತ ಹೋಗಕತ್ತಿದೆ. ಅಲ್ಲೇ ಅವ್ರ ಮನ್ಯಾಗ ಒಂದು ಸ್ವಲ್ಪ ಊಟ ಮಾಡೋದು, ಅಲ್ಲೇ ಒಂದು ಸ್ವಲ್ಪ ಸೇವಾ ಮಾಡೋದು, ಅಲ್ಲೇ ಸೆಂಟ್ರ್ದಾಗ ಮಾಡಾಕತ್ತಿದ್ದೆ. ಒಂದು ಸ್ವಲ್ಪ ಎಷ್ಟು ನಾ ಯೋಗ ಮಾಡ್ತೀನಿ ಅಷ್ಟು ನನಗೆ ಶಕ್ತಿ ಸಿಕ್ತಿತ್ತು. ಬಾಬಾರ್ಲಿಂದ ಶಕ್ತಿ ಶಾಂತಿ ಎಲ್ಲ ನನ್ಗೆ ಅವ್ರಲಿಂದ ಸಿಕ್ಕಿದ್ದು. ಅಲ್ಲೇ ಹೋಗೋ ಇದು 6 ತಿಂಗಳಾಗಿತ್ತು. ಅವ್ರು ಇದಕ್ಕೆ ಹೋಗಕ್ಕೆ ತಯಾರಾದರು, ಮಧುಬನ್ಗೆ ಹೋಗಕ್ಕೆ ತಯಾರಾದರು. ಮಧುಬನ್ಗೆ ಮತ್ತು ಅವ್ರ ಉಸುರು ಹೋದ್ರೆ ನಾ ಒಬ್ಬಾಕೆ ಹೆಂಗಿರ್ಬೇಕು, ನಾನು ಹೋಗ್ತೀನಿ ಅಂದೆ. ಅವ್ರ ಉಸುರು ಬರ್ತೀಯ ಹಂಗಾರೆ ಅಂದರು. ಹ್ಞೂ ಬರ್ತೀನಿ ರೀ ಅಂದೆ. ಬಾಗಿಲು ತಕ್ಕೋರು ಹಂಗಾರೆ ಕರ್ಕೊಂಡು ಹೋಗುನು, ಮನೆಗೆ ಹೋಗಿ ಕೇಳೋಣಂತ ಮನೆಗೆ ಬಂದು ಕೇಳಿದ್ರು. ಅಲ್ಲ ಹಿಂಗಾಗೈತಿ, ಅವ್ರ ಉಸುರು ಹೋಗೋರಿಗೆ ನೀವು ಕರ್ಕೊಂಡೋಗಿ ಅವ್ರ ಮೊಸರು ಬಿಟ್ಟು ಇಕ್ಕಿದೆ ಮಾಡ್ಕೋತ ಕುಂದ್ರಾಕತ್ತಿ, ಬ್ಯಾಡ ಅಂತಂದ್ರು. ಅಣ್ಣ ಇಲ್ಲರಿ, ಅವ್ರು ಹೋಗಿ ಬರೋ ತನಕ ನಾವು ಮನ್ಯಾಗ ಇರ್ಬೇಕಲ್ಲ, ಮನ್ಯಾಗ ಒಲ್ಲೆ ಆಗಿತ್ತು ನನಗೆ. ಮನೆಗೆ ಹೆಂಗೆ ಹೋಗ್ಲಿ ಅನ್ನಂಗಾಗಿತ್ತು. ಅಣ್ಣ ಹ್ಯಾಂಗೆ ಇರ್ಬೇಕು, ನಾನು ಬರ್ತೀನಿ ಅಣ್ಣ. ಆಯ್ತು ಹೇಳ್ರಿ, ನಾವು ಹೆಂಗಾರು ಮಾಡಿ ಸಂಭಾಳಿಸಿ ಕರ್ಕೊಂಡು ಹೋಗ್ತೀವಿ, ಕರೆಸ್ರಿ ಅಣ್ಣ. ಆಯ್ತು ರೀ, ಹಂಗಾರೆ ನಿಮ್ಮ ಜವಾಬ್ದಾರ ಅಂತ ಹೇಳಿದ್ರು. 6 ತಿಂಗಳಾಗಿತ್ತು. ನಾ ಮಧುಬನ್ಗೆ ಹೋಗಿದ್ದೆ, ಅಡ್ಡಾಡಕ್ಕೆ ಬರ್ತಿದ್ದಿಲ್ಲ, ಗಾಡ್ಯಾಗ ಕೂತ್ಕೊಂಡು ಅಡ್ಡಾಡ್ತಿದ್ದೆ ಅಲ್ಲಿ ಮಧುಬನ್ದಾಗ. ಅಲ್ಲಿ 6 ತಿಂಗಳಾಗ ಹೋಗಿ ಬಂದೆ. ಅಲ್ಲಿಂದ ಬಾದಾಮಿ ಬಂದಿಂದ ಒಂದು ವರ್ಷ ಆಗಿತ್ತು. ಮತ್ತು ಬಾಗಲಕೋಟೆಗೆ ಬರ್ಬೇಕಾಗಿತ್ತು ನಾ. ಅವಾಗ ಇದು ಸೆಂಟ್ರ್ ಕಟ್ಟಕತ್ತಿದ್ರು.
ಬಂದು ಬೀಳ್ಕೊಡು ಸಮಾರಂಭ ಮಾಡಿ ಬಾಗಲಕೋಟೆಗೆ ಭಾಗ್ಯಕ್ಕ ಕರ್ಕೊಂಬಂದು ದೊಡ್ಡ ಅಕ್ಕವ್ರಿಗೆ ಹೇಳಿ ಹೋದರು. ಅಲ್ಲಿಂದ ಅಲ್ಲಿ ಇದು ಕಡೆ ಕೆಲುಡಿ ದವಾಖಾನೆ ಐತೆ ಸೆಂಟ್ರ್, ಅಲ್ಲಿ ಬರ್ತಿದ್ದೆ. ಅಲ್ಲಿ ಬರೋಣ ಇಲ್ಲಿ ಈ ಕಡೆ ಇಲ್ಲಿ ಓಪನಿಂಗ್ ಆಗೋಣ ಇಲ್ಲಿ ಬಂದ್ವಿ. ಈಗ ಎಷ್ಟನ ನಾಲ್ಕು ಕೇಳೋದು, ಯೋಗ ಮಾಡೋದು, ಬಾಬಾ ನೆನಪು ಮಾಡೋದು. ಒಬ್ಬಾಕೆ ಅಡ್ಡಾಡ್ತೀನಿ ರೀ ನಾ ಈಗ. ಒಟ್ಟು ಅಡ್ಡಾಡಕ್ಕೆ ಬರ್ತಿಲ್ಲ, ಕೈ ಹಿಡ್ಕೊಂಡು ಅಡ್ಡಾಡ್ತಿದ್ರು. ಒಬ್ಬಾಕೆ ಅಡ್ಡಾಡ್ತೀನಿ ರೀ ನಾ ಈಗ. ಅಲ್ಲಿ ಬಿಜಾಪುರಕ್ಕೆ ಹೋಗ್ತೀನಿ, ಯಾಕೆ ಬರ್ತೀವ ಅಂತಾರೆ ಅವ್ರು. ನಾ ಒಬ್ಬಾಕೆ ಬರಂಗಿಲ್ಲಪ್ಪ, ನನ್ನ ಕೂಡ ಬಾಬಾ ಬಂದಿರ್ತಾರೆ. ನಾ ಬಾಬಾನ ಕರ್ಕೊಂಡು ಎಲ್ಲಿ ಏನು ಮಾಡಿದ್ರು ಬಾಬಾ ಹೇಳೋದು, ಎಲ್ಲಿ ಹೋದ್ರು ಬಾಬಾನ ಕರ್ಕೊಂಡು ಹೋಗೋದು. ಬಾಬಾನ ಬಿಟ್ಟು ನಂದು ಏನೇನೇ ಇಲ್ಲ ನೋಡ್ರಿ. ಏನಾರು ಸ್ವಲ್ಪ ತ್ರಾಸ ಆತಂದ್ರೆ ಹೋಗಿ ಬಾಬಾನ ಮುಂದೆ ಕೂತ್ ಬಿಡ್ತೀನಿ ಮನ್ಯಾಗ. ನನಗೆ ಯಾರೂ ಮಾತಲ್ಲ, ಬಾಬಾನ ಇದೊಂದು ಪರ್ಮಿಷನ್ ಕೊಟ್ಟಾರ ನನಗೆ. ಬಾಬಾನಿಂದ ನನಗೆಲ್ಲ ಸಿಕ್ಕೈತಿ. ಎಲ್ಲ ಅಡ್ಡಾಡಿ ಬಂದೆ, ಎಲ್ಲ ನೋಡಿ ಬಂದೆ. ಈಗ ಒಬ್ಬಾಕಿನೇ ಅಡ್ಡಾಡ್ತೀನಿ, ಧೈರ್ಯನೂ ಅಷ್ಟು ಧೈರ್ಯ ನಮ್ಗೆ.
ವಯಸ್ಸೆಷ್ಟದ್ರಿ?
ವಯಸ್ಸು 84 ರೀ. ಈಗ ಮತ್ತೆ ಎರಡು ಸಲ ಇದಕ್ಕೆ ಹೋಗಿ ಬಂದೀವಿ, ಎಲ್ಲ ಕಡೆ ಅಡ್ಡಾಡೋದು. ಈಗ ಒಬ್ಬಾಕೆ ಅಡ್ಡಾಡ್ತೀನಿ, ಬಾಬಾ ಬಂದಿರ್ತಾರಪ್ಪ, ನನಗೆ ಏನೂ ಆಗೋದಿಲ್ಲ, ಅವ್ರು ಕಾಯ್ತಾರೆ, ನಾ ಬರ್ತೀನಿ. ನಾನು ಒಬ್ಬಾಕೆ ಅಡ್ಡಾಡ್ಬೇಡವ, ಒಬ್ಬಾಕೆ ನಾ ಹೋಗೋಣ, ನೀನು ಏನು ಹೇಳು, ಬಾಬಂದು ಏನು ಹೇಳ್ತಿ ಹೇಳು ಅನ್ಕೋತ ಕುಂದಿರ್ತಾರ ಅವ್ರು. ನಿನ್ನ ಏನಾರ ಕೇಳಿದ್ರೆ ನಮ್ಮ ಜೀವ ಸಮಾಧಾನ ಆಕೈತಿ. ಬಾಬಂದೇ ನೋಡ್ರಿ ನನಗೀಗ ಒಟ್ಟು ಬಾಬಾ ಇರ್ಲಿಕ್ಕಂದ್ರೆ ನಂದು ಏನೇನೂ ಇಲ್ಲ. ನಾ ಈಗಾದರೂ ಬಾಬನ ಮುಂದೆ ಮುಂಜಾನೆ ನಾ ಒಮ್ಮೆ 3ಕ್ಕೆ ಹೇಳ್ತೀನಿ, ಒಮ್ಮೆ 3:30ಗೆ ಹೇಳ್ತೀನಿ, ಒಮ್ಮೆ 4ಕ್ಕೆ ಹೇಳ್ತೀನಿ. ಅದು ಯೋಗ ಮಾಡಿದಾಗನ ನನಗೆ ಸಿಗ್ತದೆ. ಯೋಗ ಮಾಡಿ ಕೆಲಸ ಮಾಡ್ತಿದ್ದೆ ನಾ. ಈಗ ಕೆಲಸ ಆಗೋದಿಲ್ಲ ರೀ. ಈಗ ನಾವು ಹೊಳ್ಳಿ ಮಕ್ಕೋತೇನೆ, ಈಗ ಆಗೋದಿಲ್ಲ. ಅಂದರೂ ಆಟೋ ಇಟ್ಟು ಮಾಡ್ತೀನಿ. ಮತ್ತೆ ಹತ್ತು ಅವೆಲ್ಲ ಬಿಟ್ಟು ಅಲ್ಲಿಂದ ಉಳ್ದದ್ದು ಮಾಡ್ತೀನಿ ರೀ, ಕೆಲಸನೂ ಮಾಡ್ತೀನಿ. ಅವಾಗಿನ ಗತೆ ಏನು ಜವಾಬ್ದಾರಿ ಏನಿಲ್ಲ, ಜವಾಬ್ದಾರಿ ಎಲ್ಲ ಬಾಬಾನೇ, ನಮ್ಮ ಬಾಬಾನೇ ಕೊಟ್ಬಿಟ್ಟೀನಿ. ನನ್ನ ಬಾಬಾನಿಂದ ಏನಿಲ್ಲ. ನಾ ಇದೆ. ಓಂ ಶಾಂತಿ.